ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅನ್ನುವಂಥ ಸುದ್ದಿ ಕಳೆದ ಎರಡು ಮೂರು ತಿಂಗಳಿಂದ ಸಿಕ್ಕಾಬಟ್ಟೆ ಓಡಾಡ್ತಾ ಇತ್ತು. ಈಗ ನವೆಂಬರ್ ಆಗಿರೋದ್ರಿಂದ ಒಂದೊಂದು ಮೂಮೆಂಟ್ಗಳು ಕೂಡ ಸಾಕಷ್ಟು ಸಂಚಲನಕ್ಕೆ, ಪ್ರಶ್ನೆಗಳಿಗೆ, ಅನುಮಾನಗಳಿಗೆ, ಕುತೂಹಲಗಳಿಗೆ ಕಾರಣವಾಗ್ತಾ ಇದೆ. ಈಗೇನ್ ಅಪ್ಡೇಟ್ ಆಗಿದೆ, ಡೆವಲಪ್ಮೆಂಟ್ ಆಗಿದೆ ಅನ್ನೋದಾದ್ರೆ, ಈ November Kranti ಸಂಚಲನದ ಬೆನ್ನಲ್ಲೇ ಇವತ್ತು D C M D K Shi ದೆಹಲಿ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಯಾತಕ್ಕಾಗಿ ಹೋಗ್ತಾ ಇರಬಹುದು ಅನ್ನೋದೊಂದು ಕ್ಯೂರಿಯಾಸಿಟಿ. ನೀರಾವರಿ ಸುಪ್ರೀಂ ಕೇಸ್ಗಳ ಬಗ್ಗೆ ವಕೀಲರ ಜೊತೆಗೆ ಮಾತಾಡೋದಿಕ್ಕೆ ಅಂತ ತೆರಳ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ರಾಜ್ಯದ ನೀರಾವರಿ ಯೋಜನೆಗಳ ವಿವಾದದ ಕುರಿತು ಚರ್ಚೆ ಮಾಡಬೇಕು ಅಂತ DK Shivakumar ಅವರು ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಕಡೆಯಿಂದ ಬಂದಿರೋ ಉತ್ತರ ಇದು, ನೀರಾವರಿ ಯೋಜನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ಹೋಗ್ತಾ ಇರೋದು ಅಂತ. ಅದ್ರ ಜೊತೆಗೆ ಇನ್ನೂ ಒಂದು ವಿಚಾರ ಇದೆ. ಇದೇ ಸಂದರ್ಭದಲ್ಲಿ ದೆಹಲಿಗೆ ಹೆಂಗೋ ಹೋಗ್ತಾ ಇದ್ದಾರಲ್ಲ, ವರಿಷ್ಠ ನಾಯಕರನ್ನ ಭೇಟಿ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟಿದ್ದಾರಂತೆ. ಹೀಗಾಗಿ ಇವತ್ತು ಸಂಜೆ ವರಿಷ್ಠರ ಭೇಟಿಗೆ ಪ್ರಯತ್ನ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಇವರಿಬ್ರು ಭೇಟಿ ಆಗ್ಬೇಕು ಅಂತ ಅನ್ಕೊಂಡಿದಾರಂತೆ. ಇಬ್ಬರು ನಾಯಕರನ್ನ ಭೇಟಿ ಮಾಡಿ ಚರ್ಚೆಯನ್ನ ಮಾಡಿದ್ದಾರೆ ಡಿಕೆಶಿ ಅಂತ ಹೇಳ್ತಾ ಇದ್ದಾರೆ. ಏನ್ ಚರ್ಚೆ ಮಾಡ್ತಾರೆ? ಸಿಎಂ ಕುರ್ಚಿ ಆಸೆಯ ಬಗ್ಗೆ ಪ್ರಸ್ತಾಪ ಮಾಡಬಹುದಾದ ಸಾಧ್ಯತೆ ಇದೆ. ಅವಕಾಶ ಇವತ್ತು ಸಿಗ್ಲಿಲ್ಲ ಅಂದ್ರೆ, ಒಂದ್ ವೇಳೆ ಇವತ್ತು ಆಗಲ್ಲ, ವರಿಷ್ಠರುಗಳು ಸಿಗಲ್ಲ, ಬಿಹಾರ ಚುನಾವಣೆ ಇಟ್ಕೊಂಡು ಹೆಂಗ್ ಸಿಗಕ್ಕಾಗತ್ತೆ ಅಂದ್ರೆ ಆಯ್ತು, ಬಿಹಾರ ಚುನಾವಣೆಯ ಬಳಿಕವೇ ಭೇಟಿ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಹಾಗಾಗಿ ಇವತ್ತೇ ಭೇಟಿಗೆ ಪ್ರಯತ್ನವನ್ನ ನಡೆಸಲಿದ್ದಾರೆ ಡಿ ಸಿ ಎಂ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನೋಡಿ, ಕಾಂಗ್ರೆಸ್ನಲ್ಲಿರುವ ಎಲ್ಲ ನಾಯಕರುಗಳು ಅಂದ್ರೆ ಫ್ರಂಟ್ ಲೈನ್ ಅಂತ ನಾವೇನ್ ಕರಿತೀವಿ, ಮೊದಲ ಹಂತದಲ್ಲಿರೋರು ಸಿ ಎಂ ಸಿದ್ದರಾಮಯ್ಯನವರು, ಗೃಹ ಸಚಿವರು, ಹಾಗೇನೆ ಎಚ್ ಸಿ ಮಹದೇವಪ್ಪನವರು, DK Shivakumar ಅವರು, ಸತೀಶ್ ಜಾರಕಿಹೊಳಿ ಅವರು, ಇವರೆಲ್ಲ ಫ್ರಂಟ್ ಲೈನ್ ಅಂತ ಈಗ ಸದ್ಯ ಬಹಳ ಚರ್ಚೆಯಲ್ಲಿರೋದ್ರಿಂದ, ಮುಂಚೂಣಿಯಲ್ಲಿ ಇವ್ರ ಹೆಸರು ಇರೋದ್ರಿಂದ ಇವರುಗಳಲ್ಲಿ ಯಾರೇ ದೆಹಲಿಗೆ ಹೋಗ್ತಾರೆ ಅಂತ ಅಂದ್ರೂ ಸಹಜವಾಗಿ ಪ್ರಶ್ನೆಗಳು ಇದ್ದೇ ಇರುತ್ತೆ. ಮತ್ತೆ ಎಲ್ಲರೂ ಒಂದೊಂದು ಕಲ್ಲು ಹಾಕ್ತಾ ಇದ್ದಾರೆ ಮಾತಿನ ಮುಖಾಂತರವಾಗಿ. ನಂಗೂ ಸಿ ಎಂ ಆಗ್ಬೇಕು ಅಂತ ಆಸೆ, ಸಿ ಎಂ ಬದಲೇ ಆಗಲ್ಲ, ಸಿ ಎಂ ಬದಲಾದ್ರೂ ಆಗ್ಬೋದು, ಹೈಕಮಾಂಡ್ ಹೇಳಿದ್ರೆ ತಲೆ ಕೆಡಿಸ್ಕೊಳ್ಳಿ, ನಾನು ಸಿ ಎಂ ಹೇಳಿದ್ರೆ ತಲೆ ಕೆಡಿಸ್ಕೊಳ್ಳಿ, ಹೀಗೆ ಒಬ್ರೊಬ್ರು ಒಂದೊಂದು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಇದ್ರ ಬೆನ್ನಲ್ಲೇ ಡಿಕೆಶಿ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ ಅಂತಂದಾಗ ಸಹಜವಾಗಿಯೇ ನೋಡಿ ರಾಜ್ಯದಲ್ಲಿ ಈ ತರದಷ್ಟು ಬೆಳವಣಿಗೆ ಆಗ್ತಾ ಇದೆ. ಸಿಎಂ ಆಪ್ತರು, ಸಿಎಂ ವಲಯದಲ್ಲಿರೋರು ಈ ತರ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇದು ನನಗೆ ಎರ್ಸು ಮುರ್ಸು ಅಂತ ಅನಿಸ್ತಾ ಇದೆ. ನಾನು ಕೂಡ ಸಿಎಂ ಆಗ್ಬೇಕು ಅನ್ನುವಂತ ಆಸೆಯನ್ನ ಇಟ್ಕೊಂಡಿದ್ದೀನಿ. ಕಳೆದ ಬಾರಿ ಎಲೆಕ್ಷನ್ ಸಂದರ್ಭದಲ್ಲಿ ಇದ್ರ ಬಗ್ಗೆ ಮಾತಾಗಿತ್ತು. ನಾನು ಪಕ್ಷಕ್ಕಾಗಿ ದುಡ್ದಿದ್ದೀನಿ, ಪಕ್ಷ ಹೇಳಿದೆಲ್ಲ ಮಾಡಿದ್ದೀನಿ, ಪಕ್ಷಕ್ಕಾಗಿ ನಿಷ್ಠಾವಂತನಾಗಿದ್ದೀನಿ, ನಾನು ಎಲ್ಲೂ ಸ್ಟೇಟ್ಮೆಂಟ್ ಅನ್ನ ಹೊರಗಡೆ ಬಹಿರಂಗವಾಗಿ ಕೊಟ್ಟಿಲ್ಲ, ಆದ್ರೆ ನಂಗೆ ಸಿಎಂ ಆಗ್ಬೇಕು ಅನ್ನುವಂಥ ಆಸೆ ಇದೆ ಅಂತ ಹೈಕಮಾಂಡ್ ನಾಯಕರ ಬಳಿ ಮಾತಾಡ್ಬೋದು. ಹೈಕಮಾಂಡ್ ನಾಯಕರು ಅದಕ್ಕೆ ಏನ್ ಹೇಳ್ತಾರೆ ಅದು ಕೂಡ ಇಂಪಾರ್ಟೆಂಟು. ಇದ್ರ ನಡುವೆ ಸತೀಶ್ ಜಾರಕಿಹೊಳಿ ಅವರು ಕೂಡ ದೆಹಲಿಗೆ ಹೊರಟಿದ್ರು, ಸಿಎಂ ಕೂಡ ಹೊರಟಿದ್ರು. ಏ ಬಿಹಾರ ಎಲೆಕ್ಷನ್ ಅದಕ್ಕೆ ಅಂತ ಹೇಳ್ತಾ ಇದ್ರು ಕೂಡ ಮೇಲ್ನೋಟಕ್ಕೆ ನಮಗೆ ಅದು ಹಂಗ ಅನಿಸ್ತೇ ಇದ್ರು ಒಳಗೊಳಗಾಗ್ತಾ ಇರುವಂತ ಚರ್ಚೆಗಳು, ಕ್ಲೋಸ್ ಡೋರ್ ಮೀಟಿಂಗ್ಗಳು, ಇವ್ರು ಮೂರ್ ಮೂರ್ ಜನ ನಾಲ್ಕ್ ನಾಲ್ಕು ಜನ ಸೇರ್ಕೊಳ್ತಾ ಇರೋದು, ದಲಿತ ಸಿಎಂ ಕೂಗು ತೇಲಿ ಬಿಟ್ಟಿರೋದು, ದಲಿತ ಸಮಾವೇಶದ ಬಗ್ಗೆ ಮಾತಾಡ್ತಾ ಇರೋದು, ಆದ್ರೆ ನಾವೇ ಯಾರಾದ್ರೂ ಒಬ್ರು ಆಗ್ಬೇಕು ಅಂತ ಚರ್ಚೆ ಮಾಡಿರೋದು. ಸೊ ಇದೆಲ್ಲವನ್ನ ನೋಡಿದಾಗ D C M D K Shivakumar ಅವರು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ತಾನು ಸಿಎಂ ಆಗೋದಕ್ಕೆ ಇಂಗಿತ ವ್ಯಕ್ತಪಡಿಸಿ ಏನೇನ್ ನಡೀತಾ ಇದೆ ರಾಜ್ಯದಲ್ಲಿ, ನನ್ನ ಆಸೆಗೇನು ಅಂತ ಎಲ್ಲ ಹೈಕಮಾಂಡ್ ಬಳಿ ಹೇಳ್ಕೊಂಡು ಬರಬಹುದು. ಅದಕ್ಕೆ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ, ಹೈಕಮಾಂಡ್ ನಾಯಕರ ನಿರ್ಧಾರ ಏನು, ಎಲ್ಲರೂ ಹೇಳ್ತಾ ಇರೋ ಹಾಗೆ, ವಿಶ್ಲೇಷಣೆ ಮಾಡ್ತಾ ಇರೋ ಹಾಗೇನೆ, ಲೆಕ್ಕಾಚಾರ ಹಾಕ್ತಾ ಇರೋ ಹಾಗೇನೆ, ಹಾಗಿದ್ರೆ ಸಿ ಎಂ ಬದಲಾಗ್ತಾರಾ, ಡಿಸೆಂಬರ್ನಲ್ಲಿ ಹೊಸ ಸಿ ಎಂ, ಈಗಾಗ್ಲೇನೆ ಒಂದೆರಡು ಡೇಟ್ ಕೂಡ ಓಡಾಡ್ತಾ ಇದೆ ಕಾಂಗ್ರೆಸ್ನಲ್ಲೇನೆ, ನವೆಂಬರ್ ಇಷ್ಟಕ್ಕೆ DK Shivakumar ಅವರು ಸಿಎಂ ಆಗಿ ಪ್ರಮಾಣ ವಚನವನ್ನು ಸ್ವೀಕರಿಸ್ತಾರೆ ಅಂತ ಒಂದೆರಡು ಡೇಟ್ಗಳು ಸಾಮಾಜಿಕ ಜನ ತಾಣಗಳಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗ್ತಾ ಇದೆ. ಸೊ ಆ ವಿಚಾರದ ಬಗ್ಗೆ ಚರ್ಚೆ ಆಗುತ್ತಾ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಕಾಂಗ್ರೆಸ್ನಿಂದ ಯಾವುದೇ ನಾಯಕರು ಸದ್ಯ ಹೈಕಮಾಂಡ್ ನಾಯಕರನ್ನು ಭೇಟಿ ಆಗ್ತಾರೆ ಅಥವಾ ದೆಹಲಿಗೆ ಹೋಗ್ತಾರೆ ಅಂತಂದ್ರೆ ಎಲ್ಲರ ಕಣ್ಣು ಕಿವಿ ಎಲ್ಲ ಅಲರ್ಟ್ ಆಗ್ಬಿಡತ್ತೆ, ಏನ್ ವಿಚಾರಕ್ಕೆ ಹೋಗ್ಬಹುದು ಅಂತ. ಈಗ DK Shivakumar ಅವರು ಹೋಗ್ತಾ ಇರೋದು ಒಂದು ವಿಚಾರ ಆಗಿದ್ರು ಇನ್ನು ಏನೆಲ್ಲ ಚರ್ಚೆಗಳಾಗ್ತಾ ಇದೆ ಅಂತ.
ಮಿತಿ DK Shivakumar ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ದೆಹಲಿಗೆ ಪ್ರವಾಸವನ್ನ ಬೆಳೆಸಿದ್ದಾರೆ. ಪ್ರಮುಖವಾಗಿ ನೀರಾವರಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ವಕೀಲರ ಜೊತೆ ಅವರು ಚರ್ಚೆಯನ್ನ ಮಾಡಬೇಕಾಗಿದೆ. ಮಹದಾಯಿ ಮೇಕೆದಾಟು ಯೋಜನೆ ಹಾಗೆ ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ವಿವಿಧ ಪ್ರಕರಣಗಳು ಬಾಕಿ ಇದೆ. ಆ ಪ್ರಕರಣಗಳನ್ನ ತ್ವರಿತವಾಗಿ ವಿಲೇವಾರಿ ಮಾಡುವಂತ ನಿಟ್ಟಿನಲ್ಲಿ ವಕೀಲರಿಗೆ ಸೂಚನೆಯನ್ನ ಕೊಡೋದಕ್ಕೆ, ಅವರ ಜೊತೆ ಚರ್ಚೆಯನ್ನ ಮಾಡೋದಕ್ಕೆ ಹೋಗ್ತಾ ಇರುವಂತದ್ದು. ಆದ್ರೆ ಅದರ ಹಿಂದಿರುವಂತಹ ಲೆಕ್ಕಾಚಾರ ಬೇರೆನೆ ಇದ್ದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಖರ್ಗೆ ಈಗ ವರಿಷ್ಠ ಬಿಹಾರದ ಚುನಾವಣೆ ಮತ ಪ್ರಚಾರ ಈಗಾಗಲೇ ಮುಕ್ತಾಯವಾಗಿದೆ. ನಿನ್ನೆ ಕೆಲವು ನಾಯಕರು ದೆಹಲಿ ಕಡೆ ಈಗ ಮುಖ ಮಾಡಿದ್ದಾರೆ. ದೆಹಲಿಯಲ್ಲಿ ಇವತ್ತು ಭೇಟಿಯನ್ನ ಕೊಟ್ಟಿದ್ದೆ ಆದ್ರೆ ರಾತ್ರಿ ವರಿಷ್ಠರನ್ನ ಭೇಟಿ ಮಾಡಬಹುದು, ತಮ್ಮ ಸಿಎಂ ಕುರ್ಚಿಯ ಆಸೆಯನ್ನ ಅವರ ಬಳಿ ವ್ಯಕ್ತಪಡಿಸಬಹುದು ಅನ್ನುವಂತ ಲೆಕ್ಕಾಚಾರ DK Shivakumar ಅವರದ್ದು. ಆ ಇವತ್ತು ಆ ಬಿಟ್ಟಿದ್ದೆ ಆದ್ರೆ ಮತ್ತೆ ಆರರಿಂದ ನಾಳೆಯಿಂದ ಆ ಎರಡನೇ ಹಂತದ ಮತ ಪ್ರಚಾರ ಕಾರ್ಯಕ್ರಮದಲ್ಲಿ ವರಿಷ್ಠ ನಾಯಕರು ಮತ್ತೆ ಬಿಹಾರಕ್ಕೆ ತೆರಳಬೇಕಾಗತ್ತೆ. ಆ ಕಾರಣಕ್ಕೆ ಇವತ್ತು ಹೇಗಾದ್ರೂ ಮಾಡಿ ವರಿಷ್ಠರನ್ನ ಭೇಟಿ ಮಾಡಿ ತಮ್ಮ ಮನದಿಂಗಿತವನ್ನ ಹೇಳ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ DK Shivakumar ಹೊರಟಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರು ಕೂಡ ಹದಿನೈದರಂದು ದೆಹಲಿಗೆ ತೆರಳ್ತಾ ಇದ್ರೆ, ವರಿಷ್ಠರನ್ನ ಭೇಟಿ ಮಾಡ್ತಾ ಇದ್ರೆ, ಸಂಪುಟ ಪುನರ್ರಚನೆಗೆ ಅವಕಾಶವನ್ನ ಕೇಳ್ತಾ ಇದ್ದಾರೆ. ಒಮ್ಮೆ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಒಪ್ಪಿಗೆಯನ್ನ ಕೊಟ್ಟಿದ್ದೆ ಆದ್ರೆ ಆಗ ಆ ಮತ್ತೆ ಸಿಎಂ ಕುರ್ಚಿ ಬದಲಾವಣೆಯ ವಿಚಾರ ಮುನ್ನೆಲೆಗೆ ಬರೋದಿಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರೇ ಮುಂದುವರಿಯುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಸಂಪುಟ ಪುನರ್ರಚನೆಗೂ ಮೊದಲೇ ನಾನು ನನ್ನ ಬೇಡಿಕೆಯನ್ನ ಈಡೇರಿಸಿಕೊಳ್ಬೇಕು ಅನ್ನುವಂತ ಆಸೆ DK Shivakumar ಅವ್ರದ್ದು. ಹಾಗಾಗಿ ಇವತ್ತೇ ವರಿಷ್ಠರನ್ನ ಭೇಟಿ ಮಾಡಿ ಅವರ ಜೊತೆ ತಮ್ಮ ಬೇಡಿಕೆಯನ್ನ ಇಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರಯತ್ನಗಳನ್ನ ಮುಂದುವರಿಸಿದ್ದಾರೆ. ಒಂದು ವೇಳೆ ಇವತ್ತು ವರಿಷ್ಠರು ಆ ಭೇಟಿಗೆ ಅವಕಾಶವನ್ನ ಕೊಡದೆ ಹೋದ್ರೆ ಮತ್ತೆ ಹದಿನೈದರವರೆಗೆ ಆ ಭೇಟಿಗೆ ಸಮಯಾವಕಾಶ ಸಿಗೋದಿಲ್ಲ. ಕಾರಣ ನಾಳೆಯಿಂದ ಮತ್ತೆ ಬಿಹಾರದ ಎರಡನೇ ಹಂತದ ಕ್ಷೇತ್ರಗಳಲ್ಲಿ ಏನ್ ಚುನಾವಣೆ ನಡೀತಾ ಇದೆ, ಅಲ್ಲಿ ಮತ ಪ್ರಚಾರಕ್ಕೆ ಪ್ರಚಾರಕ್ಕೆ ಎಲ್ಲ ವರಿಷ್ಠರು ಕೂಡ ಭೇಟಿಯ ಭೇಟಿಯನ್ನ ಕೊಡ್ಲಿದ್ದಾರೆ. ಹಾಗಾಗಿ ಮತ್ತೆ ಹದಿನೈದರ ನಂತರ ವರಿಷ್ಠರು ಆ ದೆಹಲಿಗೆ ವಾಪಸ್ ಆಗ್ಲಿದ್ದಾರೆ, ಆಗ ಭೇಟಿ ಮಾಡ್ಬೇಕಾಗತ್ತೆ. ಹದಿನೈದರಂದೇ ಸಿಎಂ ಹೋಗ್ತಾ ಇರೋದ್ರಿಂದ ಸಿಎಂ ಅವ್ರಿಗೆ ಏನಾದ್ರೂ ಅವಕಾಶ ಕೊಟ್ಟು ಅವರ ಜೊತೆ ಮಾತುಕತೆಯನ್ನ ಮಾಡಿ ಸಂಪುಟ ಪುನರ್ರಚನೆಗೆ ಅವಕಾಶ ಕೊಟ್ರೆ ಡಿಕೆಶಿ ಅವರ ಆಸೆ ಕೂಡ ಸದ್ಯಕ್ಕೆ ಬ್ರೇಕ್ ಬೀಳುತ್ತೆ. ಆ ಕಾರಣಕ್ಕೆ ಇವತ್ತು ಖರ್ಗೆ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವಂತ ಪ್ರಯತ್ನ DK Shivakumar ಅವ್ರದ್ದು ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.